ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ಇಲ್ಲಿ ನಾವು ಇವತ್ತು ಆನೇಕಲ್ ಪಕ್ಕದಲ್ಲಿರೋಂಥ ಒಂದು ಕುರಿಗಳ ಶೆಡ್ ಆದರೆ ಬಂದಿದ್ದೀವಿ. ಅಲ್ಲಿ ಎಳಗ ಜಾತಿ ಕುರಿಗಳಾದರೆ ಅಲ್ಲಿ ಹಾಕಿಲ್ಲ, ಆ ಥರ ಕುರಿಗಳಾದರೆ ಇದ್ದಾವೆ. ಸುಮಾರು ಒಂದು 40ರಿಂದ 50 ಕುರಿ ಆದರೆ ಇದ್ದಾವೆ ಎಲ್ಲ ಟೋಟಲ್ಲು. ನೀವು ನೋಡ್ಬೋದು. ಈ ಮರಿ ಎಲ್ಲ ಅಮೀನಗಾಡಿಯಿಂದ ಬರ್ತವೆ ಸ್ನೇಹಿತರೆ. ಇವರು ಒಂದು ಸಲಕ್ಕೆ 50ರಿಂದ 100 ಮರಿ ಆದರೆ ತೊಗೊಂಬರ್ತಾರೆ. ತೊಗೊಂಬಂದು ಇಲ್ಲಿ ಸ್ವಲ್ಪ ದಿನ ಸಾಕ್ಬಿಟ್ಟು ಮಾರಾಟ ಆದರೆ ಮಾರ್ತಾರೆ. ನೀವು ನೋಡ್ಬೋದು. ಈಗ ಲೈವ್ ವೆಯ್ಟ್ ಬಂದು ಒಂದೊಂದು ಮರಿ ಒಂದು 30 kg, 28ರಿಂದ 30 kg ಬರ್ತವೆ. ಮಟನ್ ಒಂದು 15ರಿಂದ 18, 20 kgವರೆಗೂ ಮಟನ್ ಆದರೆ ಬರ್ತವೆ. ನೋಡ್ಬೋದು. ತುಂಬ ಚೆನ್ನಾಗಾದರೆ ರಮೇಶ್ ಅಣ್ಣವರು ಅಂತ ಓನರು ತುಂಬ ಚೆನ್ನಾಗಾದರೆ ಸಾಕಣೆ ಮಾಡ್ತಾಯಿದ್ದಾರೆ.
ಒಳ್ಳೆ ಆಯ್ಕೆ ಮಾಡ್ತಾರೆ.
ಮರಿನ ಆಯ್ಕೆ ಮಾಡಿ ತೊಗೊಂಬರ್ತಾರೆ. ಯಾರಾದರೂ ಸಾಕೋರಿದ್ದರೆ ತುಂಬ ಅನುಕೂಲ ಆದರೆ ಆಗುತ್ತೆ. ತುಂಬ ಒಳ್ಳೆ ಕ್ವಾಲಿಟಿ ಮರಿಗಳಾದರೆ ಇವ್ರ ಹತ್ರ ಸಿಗುತ್ತೆ. ನೋಡ್ಬೋದು ನೀವು. ಈಗ ಈ ಮರಿಗಳೆಲ್ಲ ಅಲ್ಲೂ ಹಾಕಿಲ್ಲ ಇನ್ನೂ. ನಾಲ್ಕಲ್ಲಿ ಹಾಕೋಷ್ಟೊತ್ತಿಗೆ 80ರಿಂದ 100 kg ತೂಕ, 100 kgವರೆಗೂ ಆದರೆ ಒಳ್ಳೆ ಫುಡ್ ಕೊಟ್ಟರೆ 100 kgವರೆಗೂ ವೆಯ್ಟ್ ಆದರೆ ಬರುತ್ತೆ. ಯಾರಾದರೂ ಸಾಕೋರಿದ್ದರೆ ಬಂದು ಇಲ್ಲಿ ತೊಗೊಂಡಾದರೆ ಹೋಗ್ಬೋದು. ಹಾಗೆ ಸ್ನೇಹಿತರೆ,
ಈ ಕಡೆ ತೋರಿಸ್ತಾ ಈ ಬಂದಿದೆ.
ಹಾಗೆ ಮುಂದೆ ಬಂದರೆ ಈಗ ಇವಕ್ಕೆಲ್ಲ ಇವು ತಿಂಡಿ ಏನು ಕೊಡ್ತಾರೆ ಅಂತಂದರೆ, ತಿಂಡಿ ಅಥವಾ ಮೇವುಗಳು ಏನೇನು ಕೊಡ್ತಾರೆ ಅಂತಂದರೆ, ಜೋಳಕಡ್ಡಿ, ಪಾರಾಮುಲ್ಲು ಎಲ್ಲ ಫುಲ್ಲು ಕಟ್ ಮಾಡಿಬಿಟ್ಟು ಫುಲ್ಲು ಕೊಡ್ತಾರೆ.
ಇವು ಇವು ಇವು
ಹಾಗೆ ಆ ಸೈಲೇಜ್ ಕೊಡ್ತಾರೆ. ಹಾಗೆ ತಿಂಡಿಗೆ ಬೂಸ ಎಲ್ಲ ಕೊಡ್ತಾರೆ ಸ್ನೇಹಿತರೆ. ನೋಡ್ಬೋದು. ಇದು ಡಾರ್ಪುರ್ F2 ಅಂತ ಇದು ತಳಿ. ಡಾರ್ಪುರ್ F2 ತಳಿನೂ ಇದ್ದಾವೆ.
F2 generation.
F2 generation ತಳಿ ಇದ್ದಾವೆ, ನೀವು ನೋಡ್ಬೋದು. ಹಾಗೆ ತುಂಬ ಒಳ್ಳೊಳ್ಳೆ ತಳಿಗಳಾದರೆ ರಮೇಶ್ ಅಣ್ಣರು ಅಂತ ಕರ್ಪೂರ್, ಆನೇಕಲ್ ಕರ್ಪೂರ್ ಗ್ರಾಮದಲ್ಲಿ ಸಾಕಣೆ ಮಾಡಿರ್ತಾರೆ, ನೋಡ್ಬೋದು. ಹಾಗೆ ಸ್ನೇಹಿತರೆ ಮುಂದೆ ಬಂದರೆ ಈಗ ರೆಡ್ ಕಲರು ಎಳಗಾಗ್ಲಿದ್ದಾವೆ, ಎಳಗ ಮರಿಗಳು. ಇವು ಎಲ್ಲ ಕೂಡ ಇನ್ನೂ ಹಲ್ಲು ಹಾಕಿಲ್ಲ. ಎಲ್ಲ ಈಗಲೇ ಕೂಡ ಒಂದು 12 kg, 15 kg ಈ ಥರ ಸ್ವಲ್ಪ ವೆಯ್ಟ್ ಕಮ್ಮಿ ಇದ್ದಾವೆ ಇವು.
ಜಮ್ನಾಪುರ ಮೇಕೆಗಳು
ಅಷ್ಟಾದರೆ ಬರ್ತವೆ ವೆಯ್ಟ್, ನೋಡ್ಬೋದು ನೀವು. ಅವ್ರ ನಂಬರು ನಿಮ್ಗೆ ಏನಾದರೂ ಬೇಕಂದರೆ ಅವ್ರ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ನೋಡಿ ಕಾಲ್ ಮಾಡ್ಕೊಂಬನ್ನಿ. ಬಂದು ನೀವು ತೊಗೊಂಡಾದರೆ ಹೋಗ್ಬೋದು. ಇವರು ಮರಿಗಳನ್ನ ಆಯ್ಕೆ ಮಾಡೋದ್ರಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಅದೇ ಇದೆ ಇವ್ರಿಗೆ. ತುಂಬ ಸೆಲೆಕ್ಷನ್ ಅದೇ ಮಾಡಿ ತೊಗೊಂಬರ್ತಾರೆ.
ಹಂಗೆ
ಅವ್ರು ತೊಗೊಂಡೋದ್ರೆ, ಅವ್ರ ಹತ್ರ ತೊಗೊಂಡೋದ್ರೆ ತುಂಬ ಕ್ವಾಲಿಟಿ ಆದರೆ ಸಿಗ್ತವೆ. ನಾವು ಯಾವ ಥರ ತಿಂಡಿ ಕೊಟ್ಟು ಇದು ಮಾಡ್ತೀವೋ ಆ ಥರ ಮರಿಗಳಾದರೆ ಬರ್ತವೆ. ನೋಡಿ, ಇಲ್ಲಿ ಎರಡು ಮೇಕೆನೂ ಎರಡು ಇದ್ದಾವೆ. ಜಮುನಾಪುರಿ ಮೇಕೆಗಳು ಎರಡು ಇದ್ದಾವೆ. ಕೆಲವ್ರು ಕೇಳ್ತಾ ಇರ್ತಾರೆ, ಇದರಲ್ಲಿ ಕಮೆಂಟ್ ಮಾಡ್ತಾ ಇರ್ತಾರೆ ಮೇಕೆಗಳ ಬಗ್ಗೆ ಮಾಹಿತಿ ಕೊಡಿ ಅಂತ. ಅದು ಕೂಡ ಮೇಕೆಗಳು ಕೂಡ ಇದಾವೆ, ನೋಡ್ಬೋದು ನೀವು ಸ್ನೇಹಿತರೆ. ನೋಡಿ, ಹೆಣ್ಮರಿ ಆದರೆ ಇದೆ. ಹಾಗೆ ತುಂಬ ನೋಡಿ ಸ್ನೇಹಿತರೆ, ತುಂಬ ಇದು ಏನು ಈ ದೊಡ್ಡಿ ತುಂಬ ಏನಿದೆ ಎಲ್ಲ ಇತ್ತು, ಎಲ್ಲ ಖಾಲಿ ಆದರೆ ಆಗೋಗಿದೆ, ಖಾಲಿ ಆದರೆ ಮಾಡಿದ್ದಾರೆ, ತಗೊಂಡೋದ್ರೆ ಹೋಗಿದ್ದಾರೆ ಸ್ನೇಹಿತರೆ. ರೇಟ್ ಆದರೆ ಸೈಜು ಯಾವ ಥರ ಇರುತ್ತೋ ಆ ರೇಟ್ ಆದರೆ ಇರುತ್ತೆ. ನೀವು ಬಂದು ನೋಡಿ ಮಾತಾಡಿ ತಗೊಂಡೋದ್ರೆ ಹೋಗ್ಬೋದು. ನೀವು ನೋಡ್ಬೋದು, ಒಳ್ಳೆ ಒಳ್ಳೆ ಕ್ವಾಲಿಟಿ ಆದರೆ ಇರುತ್ತೆ ಇವ್ರ ಹತ್ರ ಮರಿಗಳು. ಯಾರಾದರೂ ಸಾಕೋರು, ಈಗ 5 ಕುರಿ 10 ಕುರಿ ಈ ಥರ ಸಾಕಣೆ ಮಾಡೋರು ದಯವಿಟ್ಟು ಬಂದು ರಮೇಶ್ ಅಣ್ಣ ಅಂತ ಇವ್ರ ಓನರು ಹೆಸರು, ಅಲ್ಲಿ ಅವ್ರ ಹತ್ರ ಮಾತಾಡಿ ತಗೊಂಡೋದ್ರೆ ಹೋಗ್ಬೋದು. ನೋಡಿ, ಇದು ಯಾವುದೊಂದು ಕೂಡ ಇನ್ನೂ ಹಲ್ಲು ಹಾಕ್ತಾರೆ ಅಂತ ಮರಿಗಳು, ಯಳಗ ಮರಿಗಳು. ಇವು ಚೆನ್ನಾಗಿ ಸಾಕಣೆ ಮಾಡಿ ಒಳ್ಳೆ ತಿಂಡಿ ಕೊಟ್ಟು ಮತ್ತು ಒಳ್ಳೆ ಆಹಾರ ಕೊಟ್ಟು ಇವನ್ನ ಸಾಕಣೆ ಮಾಡಿದ್ರೆ 80ರಿಂದ 100 kgವರೆಗೂ ಆದರೆ ವೆಯ್ಟ್ ಬರುತ್ತೆ. ನಾ ಇಲ್ಲಿ ತೋರಿಸ್ತಕ್ಕಂಥ ಯಾವ ಮರಿಗೂ ಕೂಡ ಇನ್ನೂ ಯಾವ ಮರಿನೂ ಕೂಡ ಅಲ್ಲಾಕಿಲ್ಲ, ನೋಡ್ಬೋದು. ಯಾರೋ ಒಬ್ರು ನಮ್ಮ ಸ್ನೇಹಿತರು ನಮಗೆ ಯಳಗ ಮರಿಗಳು ಮತ್ತು ಡಾರ್ಪರ್ ಮರಿಗಳು ಬೇಕು, ಒಂದು ವಿಡಿಯೋ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದರು. ಹಾಗೆ ನಾನು ಇಲ್ಲಿ ವಿಚಾರಣೆ ಮಾಡಿದಾಗ ನಮ್ಮ ಆನೇಕಲ್ ಪಕ್ಕದಲ್ಲೇ ಅತ್ತಿಬೆಲೆ ರೋಡಲ್ಲಿ, ಆನೇಕಲ್ ಟು ಅತ್ತಿಬೆಲೆ ರೋಡಲ್ಲಿ ಕರ್ಪೂರ್ ಗ್ರಾಮ, ಕರ್ಪೂರ್ ಗ್ರಾಮ, ಬೆಂಗಳೂರು ಜಿಲ್ಲೆ ಆನೇಕಲ್ ತಾಲೂಕು ಕರ್ಪೂರ್ ಗ್ರಾಮ, ಅಲ್ಲಿ ಮರಿಗಳಾದರೆ ಇದ್ದಾವೆ ಅಂತ ಒಂದು ಸುದ್ದಿ ಗೊತ್ತಾಯ್ತು ನನಗೆ, ವಿಚಾರ ತಿಳಿತು. ಅದರಿಂದ ಬಂದು ನಾನು ವಿಡಿಯೋ ಆದರೆ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾರಾದರೂ ಬೇಕಾದರೆ ಬಂದು ನೋಡಿ, ಯಾವ ಮರಿ ಬೇಕೋ ಆ ಮರಿ ಹಿಡ್ಕೊಂಡು ವ್ಯಾಪಾರ ಮಾಡಿ ತೊಗೊಂಡೋದ್ರೆ ಹೋಗ್ಬೋದು. ನೋಡಿ, ತೋರಿಸ್ತೀನಿ. ತುಂಬ ಚೆನ್ನಾಗಿ ಇದ್ದಾವೆ ಸ್ನೇಹಿತರೆ. ಆದರೆ ಇವಾಗ ಸದ್ಯಕ್ಕೆ ಇವಾಗೆಲ್ಲ ಅವರು ಪರಾಮುಲ್ಲು, ಜೋಳ ಕಡ್ಡಿ ಎಲ್ಲ ಪೀಸ್ ಪೀಸ್ ಸಣ್ಣ ಸಣ್ಣ ನೋಡಿ ತೋರಿಸ್ತೀನಿ ನೋಡಿ. ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣ ಪೀಸ್ ಮಾಡಿ ಪೀಸ್ ಮುಖಾಂತರ ಆಹಾರವಾಗಿ ಕೊಡ್ತಾ ಇದ್ದಾರೆ. ಮತ್ತು ಬೂಸ, ಹಿಂಡಿ ಎಲ್ಲ ಆದರೆ ಕೊಡ್ತಾಯಿದ್ದಾರೆ. ದಯವಿಟ್ಟು ಇವಾಗ ಅವರು ಓನರ್ ರಮೇಶ್ ಅಣ್ಣವ್ರಾದರೆ ಇಲ್ಲ ಇಲ್ಲಿ. ಮಾಹಿತಿ ಆದರೆ ನಮಗೆ ಫೋನಲ್ಲಿ ಹೇಳಿದ್ರು. ಆ ಮುಖಾಂತರ ಹೇಳಬೇಕಾದ್ರೆ ನೀವು ಬಂದು ನೋಡಿ ತಗೊಳ್ಳಿ, ನೋಡಿ ವ್ಯಾಪಾರ ಮಾಡಿ ತಗೊಳ್ಳಿ ಸ್ನೇಹಿತರೆ. ಈಗ ಸದ್ಯಕ್ಕೆಲ್ಲ ಖಾಲಿಯಾಗಿದೆ. ಸುಮಾರು ಅವರು ಒಂದು ಸಲ ಹಾಕೊಂಬಂದರೆ ಒಂದು 100 ಮರಿ 150 ಮರಿ ಹಾಕ್ಕೊಂಬರ್ತಾರಂತೆ. ಈಗೆಲ್ಲ ಖಾಲಿಯಾಗಿದೆ, ಖಾಲಿ ಮಾಡಿದ್ದಾರೆ. ಎಷ್ಟು ಬೇಕೋ ಸಪ್ಲೈ ಮಾಡ್ತಾರೆ ಅವರು. ಅದರ ಆಹಾರ ಬಗ್ಗೆ, ಅದರ ಆಹಾರ ಏನು ಮೇವು ಏನು ಕೊಡ್ತಾರೆ ಅದ್ರ ಬಗ್ಗೆ ಮಾಹಿತಿ ಇರ್ಬೋದು. ಮತ್ತು ಯಾವ ಕುರಿ ಯಾವ ಥರ ಏನು ಅಂತೆಲ್ಲ ಮಾಹಿತಿ ಆದರೆ ತುಂಬ ಚೆನ್ನಾಗಿ ಗೊತ್ತಿರೋಂಥ ರೈತರವರು. ಅವ್ರನ್ನ ಮೀಟ್ ಮಾಡೋಣ ಅಂತಲೇ ಬಂದ್ವಿ. ಅವರು ನಮ್ಗೆ ಸಿಗಲಿಲ್ಲ, ಕಾರಣಾಂತರ ಎಲ್ಲೋ ಕೆಲಸ ಮೇಲೆ ಹೊರಗಡೆ ಹೋಗಿದ್ದಾರೆ. ಹಾಗಾಗಿ ಅವ್ರು ಇಲ್ಲದೇ ವಿಡಿಯೋ ಮಾಡ್ತಾಯಿದ್ದೀನಿ. ಅವ್ರ ನಂಬರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಹೆಚ್ಚಿನ ಮಾಹಿತಿ ತಿಳ್ಕೊಂಡು ನೀವು ಎಷ್ಟು ಮರಿ ಬೇಕು, ಒಂದು ಮರಿ ಬೇಕಾದ್ರೂ ಕೊಡ್ತಾರೆ, ಎರಡು ಮರಿ ಬೇಕಾದ್ರೂ ಕೊಡ್ತಾರೆ, 5, 10, 20 ಎಷ್ಟು ಬೇಕಾದ್ರೂ ಕೊಡ್ತಾರೆ. ನೋಡಿ ನೀವು ಬಂದು ತಗೋಬೇಕು. ತಗೊಳ್ಳಿ ಸ್ನೇಹಿತರೆ, ಮಾಹಿತಿ ತಿಳ್ಕೊಂಡು. ರೇಟ್ ಆದರೆ ಸೈಜು ಯಾವ ಥರ ಇರುತ್ತೋ ಎಳಗ ಮರಿಗಳು ಆ ಥರ ರೇಟ್ ಆದರೆ ಇರುತ್ತೆ. ನೋಡಿ ತಿಳ್ಕೊಳ್ಳಿ, ನೋಡಿ ತಗೊಳ್ಳಿ ಸ್ನೇಹಿತರೆ.